ನಮಸ್ಕಾರ ರೀ ಎಲ್ಲ ಅಣ್ಣಗಳಿಗೆ. ಇವತ್ತೇನು ನಾ ಹೇಳಕ್ಕೆ ಹೊಂಟಿನಂದ್ರೆ, ವರ್ಟಿನ್ ಅಂತ ಹೇಗ್ಸಂತ ಸಿರಪ್ ಒಂದು ವೆಟರ್ನರಿ the ಇದ್ರಾಗ ಅಂಗಡ್ಯಾಗ ಸಿಗ್ತದೆ. ಅದು ಒಂದು ಅರವತ್ತು ಎಮ್ ಎಲ್ ಬಾಟಲ್ ಬರ್ತೈತೆ ಅದು. ಅದ್ರದ್ದು ಏನು ಯೂಸ್ ಅಂದ್ರೆ, ಈಗ ಕುರಿಗಳಿಗೆ ಮತ್ತು ಆಡುಗಳಿಗೆ ಏನದ ಮ್ಯಾಗ ಮ್ಯಾಗ ಒಟ್ಟು ಕೆಮ್ಮುದು, ಮೂನ್ಯಾಗ ಸುಂಬಳ, ಮೆತ್ತಗಾಯಿ ನಿಂದ್ರುದು, ಒಂದೇ ಕಡೆ ಒಟ್ಟು ಕಣ್ಣು ಪೀಚ್ಗಟ್ಟೋದು, ಒಂದೇ ಕಡೆ ಮೆತ್ತಗಾಯಿ ನಿಂದ್ರುದು ಮಾಡ್ತಿರ್ತಾವಲ್ಲ, ಆ ಬದುಕಿಗೆ ಏನದ ಒಟ್ಟು ಒಂದೊಂದು ಎಮ್ ಎಲ್ ನಾಲ್ಗೆ ಮ್ಯಾಗ ಏನದ ಒಂದೊಂದು ಎಮ್ ಎಲ್ ಮುಂಜಾನೆ ಎದ್ದುಗುಳೆ ಖಾಲಿ ಹೊಟ್ಟಿಲೆ ಒಂದು ಮೂರು ದಿನ ಹಾಕ್ಬೇಕು ಆ ಬದುಕಿಗೆ. ಟೋಟಲ್ ನಿಮ್ಮ ಒಂದು ಒಂದು ಇಪ್ಪತ್ತು ಮೂವತ್ತು ಬದುಕಿದ್ದಾವ ಅಂತಂದ್ರೆ ಅಷ್ಟು ಬದುಕಿಗೆ ಏನದ ಒಂದೊಂದು ಎಮ್ ಎಲ್ ಮೂರು ದಿನ ಹಾಕೊಂಡ್ಬಿಡ್ಬೇಕು. ಇದು ಏನದ ವರ್ಷಕ್ಕೊಮ್ಮೆ ಇದು ಹೋಮಿಯೋಪತಿ ಪ್ರಾಡಕ್ಟ್ ಇರ್ತದೆ. ಏನು ಎಫೆಕ್ಟ್ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ಇದನ್ನು ಹಾಕೊಂಡ್ರೆ ವರ್ಷ ತನಕ ಏನದ ಜಗ್ತದ, ಜಲ್ದಿ ಕಂಟ್ರೋಲ್ ಆಗ್ತದ. ಮ್ಯಾಗ ಮ್ಯಾಗ ಏನು ಇವು ಮೆತ್ತಗ ನಿಂದ್ರದು, ಕೆಮ್ಮುದು, ಸುಂಬಳ ಅದೇನು ಜಾಸ್ತಿ ಇದಾಗಲ್ಲ ಅದು. ಅಷ್ಟು ಆರಾಮ ಇರ್ತಾವೆ ಬದುಕು, ಅದೆಲ್ಲ ನಿಚ್ಚಳ ಇರ್ತಾವೆ. ಇದನ್ನ ವರ್ಷಕ್ಕೊಮ್ಮೆರ ಹಾಕೋಬೇಕು ನೋಡ್ರಿ ಬಾಯಾಗ. ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಏನದ ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸಿಗೆ ಅದು. ಈಗ ಮಳೆಗಾಲದಾಗ ಏನದ ನೆಗಡಿ, ಸುಂಬಳ ಅದು ಏನು ಭಾಳ ಇರ್ತದ, ಕೆಮ್ಮುದು ಅದು ಆಡುಗಳಿಗೆ ಮತ್ತು ಕುರಿಗಳಿಗೆ. ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಂಥವು ಇನ್ಫಾರ್ಮೇಟಿವ್ ವೀಡಿಯೋಸ್ ಏನದ ಅವಾಗ ಅವಾಗ ಹೇಳ್ತಿರ್ತೀನಿ.